ಈ ದಿನದ ವಿಡಿಯೋದಲ್ಲಿ ಯಾವ ಒಬ್ಬ ವ್ಯಕ್ತಿ ನಾನು ಸಾಮಾನ್ಯ ಅಥವಾ ನಾನು ವಿಶೇಷ ಈ ಬಗ್ಗೆ ತಿಳಿಯೋದಕ್ಕೆ ಅವರಿಗೆ ಗೊಂದಲ ಇರುತ್ತೆ. ನಾನು ಸಾಮಾನ್ಯ ವ್ಯಕ್ತಿನೋ ಅಥವಾ ವಿಶೇಷ ವ್ಯಕ್ತಿನೋ ಇದನ್ನು ತಿಳ್ಕೊಳ್ಳಿಕ್ಕೆ ಮಾನದಂಡಗಳು ಇರೋದಿಲ್ಲ. ತನ್ನನ್ನು ತಾನು ಅಳತೆ ಮಾಡ್ಕೊಳ್ಳಿಕ್ಕೆ ಮಾನದಂಡಗಳು ಇರೋದಿಲ್ಲ. ಹಾಗಿದ್ದಾಗ ಯಾವಾಗ ಒಬ್ಬ ಮನುಷ್ಯನ ಬಗ್ಗೆ ತನ್ನ ಶಕ್ತಿ, ಸಾಮರ್ಥ್ಯ, ಊರ್ಜೆ, ಕಾರ್ಯವೈಖರಿ, ತನಗಿರ್ತಕ್ಕಂಥ ಯೋಗ್ಯತೆಗಳ ಬಗ್ಗೆ, ಲಕ್ಷಣಗಳ ಬಗ್ಗೆ ಆ ಮನುಷ್ಯನಿಗೆ ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ಅವನು ಯಶಸ್ಸು ಆಗ್ತಕ್ಕಂಥ ಎಷ್ಟೋ ಸಂದರ್ಭಗಳಿದ್ರೂ ಕೂಡ ತನ್ನನ್ನು ತಾನು ವಿಫಲವಾಗಿರ್ತಕ್ಕಂಥ ಮನುಷ್ಯ ಅಂತ ತಿಳಿತಕ್ಕಂಥದ್ದು ಇರುತ್ತೆ. ಕಾರಣ ತನ್ನ ಊರ್ಜೆಯ ಬಗ್ಗೆ ತಿಳಿಯದೇ ಇರ್ತಕ್ಕಂಥದ್ದೇ ಇದಕ್ಕೆ ಕಾರಣ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ಯಾವೊಬ್ಬ ಮನುಷ್ಯ ತಾನು ಸಾಮಾನ್ಯ ವ್ಯಕ್ತಿ ಅಥವಾ ವಿಶೇಷ ವ್ಯಕ್ತಿ ಅಂತ ತಿಳಿಬೇಕು ಅಂದ್ರೆ ಮಾನದಂಡಗಳು ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಇದು ಎಲ್ಲರ ಚೈತನ್ಯದಲ್ಲಿ ಒಂದು ರೀತಿಯಾಗಿ ಬಲವನ್ನ ತರ್ತಕ್ಕಂಥದ್ದು ಆಗಿದೆ. ಯಾವುದು? ಮನುಷ್ಯನ ಚೈತನ್ಯದಲ್ಲಿ ಹೆಚ್ಚು ಬಲವನ್ನ ತರ್ತಕ್ಕಂಥದ್ದು ಆಗಿದೆ. ಹೇಗೆ? ಯಾವಾಗ ಮನುಷ್ಯ ನಾನು ಸ್ವಯಂ ಸಾಮರ್ಥ್ಯವಂತ ಅಂತ ತಿಳಿತಾನೆ, ಅಂತ ಸಂದರ್ಭದಲ್ಲಿ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತರಾಗ್ತಾರೆ. ಆ ಕಾರಣಕ್ಕೋಸ್ಕರ ಈ ವಿಡಿಯೋದ ವಿಷಯಗಳು ನಿಮ್ಮ ಅನುಕೂಲಕ್ಕಾಗಿ. ಇಲ್ಲಿ ಯಾವೊಬ್ಬ ವ್ಯಕ್ತಿ ಸಾಮಾನ್ಯ ಅಥವಾ ಯಾವೊಬ್ಬ ವ್ಯಕ್ತಿ ವಿಶೇಷ, ಅದು ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಅದನ್ನು ತಿಳ್ಕೊಳ್ತಕ್ಕಂಥದ್ರ ಬಗ್ಗೆ ಇಲ್ಲಿ ಮಾಹಿತಿ. ನಿಮ್ಮಲ್ಲಿ ಒಂದು ವಿಭಾಗ, ಸಾಮಾನ್ಯವಾಗಿ ಹೇಳ್ಬೇಕಂದ್ರೆ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಅಥವಾ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಜ್ಞಾನವೈಖರಿ ಇರದೆ, ಏನು ಒಂದು ಕ್ಷೇತ್ರಕ್ಕೆ ಅಥವಾ ಒಂದು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಜ್ಞಾನವೈಖರಿ ಕಾರ್ಯಕ್ಷಮತೆ ನಿಮ್ಮಲ್ಲಿ ಇರದೆ ಹಲವು ವಿಭಾಗಗಳಲ್ಲಿ ಹಲವು ವಿಭಾಗಗಳಲ್ಲಿ ನಿಮ್ಮನ್ನ ತೊಡಗಿಸಿಕೊಂಡ್ರೂ ಕೂಡ, ನಿಮ್ಮನ್ನ ನೀವು ಹಲವು ವಿಭಾಗಗಳಲ್ಲಿ ಹಲವು ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡ್ರೂ ಕೂಡ ನೀವು ಕಾರ್ಯ ಸಾಧನೆಯನ್ನ ಮಾಡಬಲ್ಲಿರಿ, ಅದು ನಿಮಗೆ ತೊಡಕಾಗೋದಿಲ್ಲ. ಎಲ್ಲರಿಗೂ ಕಡಿ ಕಲಿಬೇಕು ಅಂತಂದ್ರೆ ಕಷ್ಟನೇ. ಯಾರು ಕೂಡ ಒಂದರಿಂದ ಹತ್ತನೇ ಕ್ಲಾಸ್ವರೆಗೂ ಓದುವವರೆಗೂ ಕೂಡ, ವಿಶೇಷವಾಗಿ ಅಕ್ಷರಗಳನ್ನ ಕಲಿತು ಅದನ್ನ ಬಯರ್ಟ್ ಮಾಡೋವರೆಗೂ ಕೂಡ ಕಷ್ಟ ಸಾಧ್ಯ ಇರುತ್ತೆ. ಅಂತ ಸಂದರ್ಭದಲ್ಲಿ ಬವಣೆಗಳಿರ್ತಾರೆ. ಹಾಗೆ ಜೀವನದ ಯಾವುದೇ ಒಂದು ವಿಭಾಗದಲ್ಲಿ ಕಾರ್ಯವನ್ನ ಮಾಡ್ಬೇಕಂದ್ರೆ ಅದಕ್ಕೆ ಬೇಕಾದಂಥ ತರಬೇತಿ ಇತ್ಯಾದಿ ಇದ್ದಿದ್ದೆ. ಆದ್ರೆ ಅದನ್ನು ನಿಖರವಾಗಿ ಕಲಿತು ಯಶಸ್ಸನ್ನ ಯಾರು ಹೊಂದುತ್ತಾರೆ, ಆ ಯಶಸ್ಸನ್ನ ಹೊಂದತಕ್ಕಂಥ ವಿಭಾಗದಲ್ಲಿ ಹಲವು ವಿಭಾಗಗಳಲ್ಲೂ ಕೂಡ ಕಾರ್ಯಕ್ಷಮತೆಯನ್ನ ಮಾಡ್ತಕ್ಕಂಥದ್ದಿದ್ರೆ ಆ ಮನುಷ್ಯ ಸಾಮಾನ್ಯ ವ್ಯಕ್ತಿಯಲ್ಲಿ ಪರಿಗಣನೆಗೆ ಬರೋದಿಲ್ಲ, ವಿಶೇಷವಾದಂಥ ವ್ಯಕ್ತಿ ಅಂತ ಆಗುತ್ತೆ. ಏಕೆಂದ್ರೆ ಒಬ್ಬ ಮನುಷ್ಯ ಇದ್ದು ಹಲವು ವರ್ಚಸ್ಸು ಆ ಮನುಷ್ಯನಲ್ಲಿ ಇದೆ ಅಂದ್ರೆ ಆ ಮನುಷ್ಯನಿಗೇ ಗೊತ್ತಿಲ್ಲದಂತಹ ಜ್ಞಾನವಿದೆ, ಆ ಮನುಷ್ಯನಿಗೇ ಅರಿವಿಗೆ ಬರದಂತಹ ಶಕ್ತಿ ಇದೆ. ಆ ಮನುಷ್ಯನ ಕಾರ್ಯಕ್ಷಮತೆ, ಆ ಮನುಷ್ಯ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡ್ಕೊಂಡಿಲ್ಲ, ತನ್ನ ಶಕ್ತಿ ಸಾಮರ್ಥ್ಯದ ಬಗ್ಗೆ ಪುಸ್ತಕದಲ್ಲಿ ಬರೆದಿಟ್ಕೊಂಡಿಲ್ಲ, ಆದ್ರೂ ಕೂಡ ಕಾರ್ಯವನ್ನು ಮಾಡ್ತಾನೆ ಅಂದ್ರೆ ತನಗೆ ಗೊತ್ತಿಲ್ಲದಂತಹ ಕ್ಷಮತೆಯ ಪರಿಚಯ ಆ ಮನುಷ್ಯನಿಗೆ ಆಗುತ್ತೆ. ಅಂದ್ರೆ ಹಲವು ವಿಭಾಗಗಳಲ್ಲಿ ಕಾರ್ಯವೈಖರಿಯನ್ನ ಮಾಡ್ಬೇಕಂದ್ರೆ ವಿಶೇಷವಾಗಿ ಅಂತರ್ಗತದಲ್ಲಿ ಅಡಗಿರ್ತಕ್ಕಂತಹ ಜ್ಞಾನ ಬೇಕೇ ಬೇಕು. ಆ ಕಲೆ, ಚಟುವಟಿಕೆ. ಉದಾಹರಣೆಗೆ ಒಂದು ವ್ಯಾಪಾರದಲ್ಲಿ ಯಶಸ್ಸಾಗ್ಬೇಕಂದ್ರೆ ಅದು ಸಾಮಾನ್ಯ ಇಲ್ಲ. ಅದು ಮೋಸ ಮಾಡದೆ, ಮೋಸ ಮಾಡಿ ಯಶಸ್ಸಾಗೋದದು ಯಶಸ್ಸಲ್ಲ, ಅದು ಮೋಸ ಮಾಡೋದು, ಅದರಲ್ಲಿ ಯಶಸ್ಸು ಅಂತ ಬರ್ಲಿ ಬರೋದಿಲ್ಲ. ಬದಲಿಗೆ ಮೋಸ ಮಾಡದೆ ತನ್ನ ತತ್ಸಮಾನ ಇರ್ತಕ್ಕಂಥ ಜನರಿಗೆ ಮಿಗಿಲಾಗಿ ಕಾರ್ಯವನ್ನ ಯಾರು ಮಾಡ್ತಾರೆ, ಪ್ರಾಮಾಣಿಕತೆಯಿಂದ ಮಾಡಿ ಪ್ರಥಮ ಸ್ಥಾನವನ್ನ ಪಡೀತಾರೆ. ಮೋಸವಂಚನೆಯಿಂದ ಮಾಡ್ತಕ್ಕಂಥದ್ದಲ್ಲ, ಕುಟಿಲತೆಯಿಂದ ಮಾಡ್ತಕ್ಕಂಥದ್ದಲ್ಲ, ಮತ್ತೆ ಇನ್ನೊಬ್ರು ಎದುರಾಳಿ ಯಾರು ಇರ್ತಾರೆ ಅವನನ್ನ ಕಾಲು ಎಳಿತಕ್ಕಂಥದ್ದಲ್ಲ. ಅವ್ರನ್ನ ಕೆಳಕುಗ್ಗಿಸ್ಬಾರ್ದು. ನೀನ್ ಎಷ್ಟು ಮುಂದೆ ಹೋಯ್ತಿ ಹೋಗ್ತಾರೋ, ಆದ್ರೆ ನಿನಗಿಂತ ಕಾರ್ಯಕ್ಷಮತೆ ನನಗಿದೆ, ನಾನು ಮುಂದೆ ಸಾಕ್ತೇನೆ. ಅದು ಯಾವ ರೀತಿಯಾಗಿ ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು, ನೇರವಾಗಿ ಸಾಗಬೇಕು. ಅದರಲ್ಲಿ ಆ ಹಲವು ವ್ಯಕ್ತಿಗಳು ಯಾರಿರ್ತಾರೆ ಅವರಿಗೂ ಕೂಡ ಕಾಂಪಿಟೇಷನ್ ಕೊಟ್ಟು ಸಕಾರಾತ್ಮಕವಾಗಿ ಯಶಸ್ಸನ್ನು ಸಾಧಿಸ್ತಕ್ಕಂಥ ವ್ಯಕ್ತಿ ಅವನು ಯಶವಂತ, ಅಂದ್ರೆ ಯಶಸ್ಸನ್ನ ಪಡಿತಕ್ಕಂಥವನು, ವಿನ್ನರ್ ಅಂತ. ಯಾರು ಕುಟಿಲತೆಯಿಂದ ಮೋಸ ಮಾಡಿ ಇನ್ನೊಬ್ಬರನ್ನ ಬೆಳೆದಂತೆ ಮಾಡಿ ತಾನು ಮಾತ್ರ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ ಅವರಿಗಿಂತ ಉತ್ತಮ ಅಂತ ತೋರಿಸ್ಕೊಳ್ಳೋದು ಗೆಲುವಲ್ಲ, ಅದು ಸಾಧನೆ ಅಲ್ಲ. ರನ್ನಿಂಗ್ ರೇಸ್ ನೀವು ನೋಡಿ, ಸಮಾನವಾಗಿ ಎಲ್ಲರನ್ನೂ ಕೂಡ ನಿಲ್ಲಿಸಿ ಒಂದೇ ಸಾರಿ ಕ್ಲಾಪ್ಸ್ ಹಾಕೋದು, one two three go go ಅಂದಾಗ ಎಲ್ಲರೂ ಕೂಡ ಹೋಗ್ಬೇಕೇ ಹೊರತು ಒನ್ ಅಂದಾಗ ಅಷ್ಟು ಜನ ಹೋಗೋದು, ಒನ್ ಅಂದಾಗ ಇನ್ನಷ್ಟು ಜನ ಹೋಗೋದು, ತ್ರೀ ಅಂದಾಗ ಇನ್ನಷ್ಟು ಜನ ಹೋಗೋದು, ಗೋ ಅಂದಾಗ ಆಮೇಲೆ ಉಳ್ದವರೆಲ್ಲ ಹೋಗೋದು. ಆ ಥರ ಏನಿಲ್ಲ ತಾನೆ. ರನ್ನಿಂಗ್ ರೇಸ್ ಅಂದ್ರೇನು? ಪಾರದರ್ಶಕತೆ. ಅದು ಶರೀರದಲ್ಲಿ ಶಕ್ತಿ ಸಾಮರ್ಥ್ಯ ಅವರವ್ರು ಏನೇನು ಮಾಡ್ಕೊಂಡು ಅದು ಬೇರೆ. ಆದ್ರೆ ಎಲ್ಲರಿಗೂ ಕೂಡ ಏಕಸಮಾನವಾಗಿ ಓಡ್ಲಿಕ್ಕೆ ಅವಕಾಶವನ್ನು ಕೊಡ್ತಾರಲ್ವ. ಆ ರೀತಿಯಾಗಿ ಯಾರು ಸ್ವಸಾಮರ್ಥ್ಯದಿಂದ ಅಂತ ವಿಧಾನದಲ್ಲಿ ಸಾಕ್ತಾರೆ, ಬ ಎದುರಾಳಿಗೆ ಬಾಧೆಯನ್ನು ಕೊಡಬಾರ್ದು, ಅವ್ರ ಪಾಡಿಗೆ ಅವ್ರನ್ನ ಹೋಗೋದಕ್ಕೆ ಬಿಡ್ಬೇಕು. ಏನ್ ಯಶಸ್ಸು ಪಡಿತಾರೋ ಪಡೀಲಿ, ಸಕಾರಾತ್ಮಕವಾಗಿ ಪಡಿತಾರ ಪಡೀಲಿ. ಅವ್ರು ಕುಟಿಲತೆ ಮಾಡಿದ್ರೆ ಅದೇನ್ ಯಶಸ್ಸಲ್ಲ ಅವ್ರು ಮಾಡಿದ್ರೆ, ಇವರು ಮಾಡಬಾರ್ದು ಅವ್ರು ಮಾಡ. ಅಂತಹ ಸಕಾರಾತ್ಮಕ ಪೈಪೋಟಿಯಲ್ಲಿ ಯಾರು ಗೆಲುವು ಸಾಧಿಸ್ತಾರೆ ಯಾವುದೇ ವಿಭಾಗದಲ್ಲಿ, ಆ ಮನುಷ್ಯ ಸಾಮಾನ್ಯನಲ್ಲ, ಅಸಾಮಾನ್ಯ ವ್ಯಕ್ತಿ.
ವಿಶೇಷವಾದಂಥ ಜ್ಞಾನ ಕೌಶಲ್ಯಗಳನ್ನ ಹೊಂದಿರ್ತಕ್ಕಂಥವು. ಈಗ ನಮ್ಮ ಭರತನಾಡಿನಲ್ಲಿ ಸಾಕಷ್ಟು ಜನರನ್ನು ನೋಡ್ಬೋದು, ಹಲವು ವಿಭಾಗದಲ್ಲೂ ಕೂಡ ಯಾವ ವಿಭಾಗಕ್ಕೆ ಹೋದ್ರೂ ಯಶಸ್ಸಾಗ್ತಾರೆ, ಯಾವ ವಿಭಾಗಕ್ಕೆ ಹಾಕಿದ್ರೂ ಯಶಸ್ಸಾಗ್ತಾರೆ. ಅದು ಅಧಿಕಾರಿಗಳಾಗಿರ್ಬೋದು, ಸಾಮಾನ್ಯ ಜನ ಆಗಿರ್ಬೋದು, ಯಾವುದೇ ಒಂದು ವಿಭಾಗವನ್ನು ಕೃಷಿ ಮಾಡ್ತಾ ಇರ್ತಾರೆ, ರಾಜಕೀಯಕ್ಕೆ ಬರ್ತಾರೆ, ಯಶಸ್ಸಾಗ್ತಾರೆ, ವ್ಯಾಪಾರ ಮಾಡ್ತಾ ಇರ್ತಾರೆ, ಸಾಮಾಜಿಕ ಕಾರ್ಯಗಳಿಗೆ ಬರ್ತಾರೆ, ಯಶಸ್ಸಾಗ್ತಾರೆ. ಹಾಗೆ ಸಾಮಾನ್ಯ ಜೀವನ ಮಾಡ್ತಾ ಇರ್ತಾರೆ, ಧಾರ್ಮಿಕ ಕಾರ್ಯಗಳಿಗೆ ಬರ್ತಾರೆ, ಯಶಸ್ಸಾಗ್ತಾರೆ, ಚಿತ್ರರಂಗಕ್ಕೆ ಹೋಗ್ತಾರೆ, ಯಶಸ್ಸಾಗ್ತಾರೆ, ಕ್ರೀಡಾ ರಂಗಕ್ಕೆ ಹೋಗ್ತಾರೆ, ಯಶಸ್ಸಾಗ್ತಾರೆ, ರಾಜಕೀಯ ರಂಗಕ್ಕೆ ಹೋಗ್ತಾರೆ, ಯಶಸ್ಸಾಗ್ತಾರೆ. ಅಥವಾ ವೈಜ್ಞಾನಿಕ ಆಗಿರ್ಬೋದು, ಅಥವಾ ಯಾವುದೋ ಇನ್ನಿತರ ನಮ್ಮ ಭರತನಾಡಿನ ಯಾವ್ಯಾವುದೋ ಕ್ಷೇತ್ರಗಳಿದ್ದಾವೆ, ಆ ಯಾವುದೇ ವಿಭಾಗದಲ್ಲಿ ಹೋಗಿ ಯಶಸ್ಸಾಗ್ಬೋದು. ಇದೇನೇ ಇದೆಲ್ಲ ನಮಗೆ ಗೊತ್ತಿರೋದು. ಇದರ ಆಂತರಿಕ ವಿಷಯವನ್ನು ತಿಳಿಯೋಣ. ಯಾವೊಂದು ಜೀವಾತ್ಮ ಮಗು, ಶಿಶು, ನಂತರದಲ್ಲಿ ಬಾಲ್ಯಾವಸ್ಥೆ, ನಂತರದಲ್ಲಿ ಪ್ರೌಢಾವಸ್ಥೆ ಮತ್ತು ಯೌವನಾವಸ್ಥೆ, ಇತರ ಅವಸ್ಥೆಗಳೇನು ಮುಂದಕ್ಕೆ ಬರ್ತಾವೆ, ಅದೇ ರೀತಿಯಾದಂಥ ಅವಸ್ಥೆಗಳು ಮನುಷ್ಯನ ದೇಹದೊಳಗಿರ್ತಕ್ಕಂಥ ಜೀವಾತ್ಮಗಳಿಗೂ ಕೂಡ ಇದೆ. ಎಲ್ಲ ಆತ್ಮಗಳು ಒಂದೇ ಅಲ್ಲ, ಅವರಲ್ಲಿ ಹಿರಿಯವರು ಕಿರಿಯವರು ಇದ್ದಾರೆ. ಆತ್ಮಗಳಲ್ಲಿ ಆತ್ಮಗಳಲ್ಲಿ ಹಿರಿಯವರು ಕಿರಿಯವರು ಇದ್ದಾರೆ. ಅದು ಈ ಭೂಮಂಡಲ ಕುಟ್ಟಾಗಿ ಎಷ್ಟು ಜ್ಞಾನ ಪಡೆದಾರೆ, ಜ್ಞಾನದ ಆಧಾರದ ಮೇಲೆ, ಶಕ್ತಿ ಆಧಾರದ ಮೇಲೆ ಬಿಡಿ, ಜ್ಞಾನದ ಆಧಾರದ ಮೇಲೆ ಚಿಕ್ಕವರು ದೊಡ್ಡವರು ಅಂತಿದ್ದಾರೆ. ಯಾರಿಗೆ ಹಲವು ಕ್ಷೇತ್ರಗಳಲ್ಲಿ ಜ್ಞಾನವಿದೆ, ಯಶಸ್ಸನ್ನ ಪಡೀತಾರೆ, ತರಬೇತಿ ಬೇಕಾಗಿಲ್ಲ. ಹಾಗೆ ಈಗ ಒಂದು ಗೋಡೆಯನ್ನ ನಿರ್ಮಾಣ ಮಾಡ್ಬೇಕಂತಂದ್ರೆ ಅವರೆಲ್ಲೂ ತರಬೇತಿ ಪಡೆದಿಲ್ಲ, ಗೋಡೆ ಮಾಡೇ ಬಿಡ್ತಾರೆ. ಒಂದು ಕಿಟಿಕಿಯನ್ನ ನಿರ್ಮಾಣ ಮಾಡ್ಬೇಕು, ಕಾರ್ಪೆಂಟರ್ ಅವರು ಏನೋ ಒಂದ್ ಸ್ವಲ್ಪ ಹಿಂಗ ಏನೋ ಒಂಚೂರು ನೋಡ್ಕೊಂಡ್ರು ರೆಡಿ ಕಾರ್ಯ ಮಾಡೋದು. ಯಾವುದೋ ಒಂದು ಪ್ಲಾಸ್ಟಿಕ್ ಬಕೆಟ್ ಅನ್ನ ತಯಾರು ಮಾಡ್ಬೇಕು ಹೊಸದಾಗಿ, ಅದೇನಂಗೆ ಒಂಚೂರು ನೋಡ್ಕೊಂಡ್ರು ರೆಡಿ. ಇದೆಲ್ಲ ಏನಂದ್ರೆ ಇದು ಪೂರ್ವದಲ್ಲಿ ಇಂಥ ಕಾರ್ಯಗಳ ಬಗ್ಗೆ ಜ್ಞಾನ ಇರ್ತಕ್ಕಂಥ ಜೀವಗಳು ಅವು. ಅದನ್ನ ನೀವು ತಿಳಿರಿ. ಬೇರೆಯವ್ರನ್ನೆಲ್ಲ ಕಳ್ಸಿದ್ರೆ ಕೈ ಸುಟ್ಕೋತಾರೆ, ಮೈ ಸುಟ್ಕೋತಾರೆ, ಕೈ ಕುಟ್ಕೋತಾರೆ, ಏನಾರು ಒಂದ್ ಮಾಡ್ಕೋತಾರೆ, ಗೋಡೆ ಮಾಡ್ತಾರೆ, ಬೀಳ್ಸಾಕ್ತಾರೆ. ಕಾರಣ ಇಷ್ಟೇ, ಯಾವ ಜೀವಾತ್ಮ ಎಳೆ ಜೀವ ಇರುತ್ತೆ, ಅಂದ್ರೆ ಕಡಿಮೆ ವಯಸ್ಸಿಂದ ಇರುತ್ತೆ, ಅದಕ್ಕೆ ಹೆಚ್ಚಿನ ಜ್ಞಾನ ಇರೋದಿಲ್ಲ. ಯಾವುದು ಬಲಿತಂತ ಆತ್ಮ ಇರುತ್ತೆ, ಅಂದ್ರೆ ಹಲವು ಜನ್ಮಗಳನ್ನ ಕಳೆದಿರುತ್ತೆ, ಜ್ಞಾನವನ್ನ ಪಡೆದಿರುತ್ತೆ, ವಿಶೇಷವಾದಂತ ಶಕ್ತಿಯನ್ನ ಹೊಂದಿರುತ್ತೆ. ಅವೇ ಹಲವು ಕ್ಷೇತ್ರಗಳಲ್ಲಿ ಕಾರ್ಯ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಈಗ ನಿಮ್ಗೆ ಮನುಷ್ಯನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಯಾರಾದ್ರೂ ಹಲವು ವಿಭಾಗಗಳಲ್ಲಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ರೆ, ಓ ಇವ್ರು ಇವು ಈ ಒಂದು ಜನ್ಮದಲ್ಲಿ ಹುಟ್ಟಿರೋರಲ್ಲ, ಈಗ ಮಾತ್ರ ಅವರು ಈ ಜನ್ಮದ ಜೀವನವನ್ನ ಪಡೆದಿರ್ತಕ್ಕಂಥವ್ರಲ್ಲ, ಬದಲಿಗೆ ಹಿಂದಿನಿಂದನೂ ಕೂಡ ಅವರು ಪಡ್ಕೊಂಡು ಹಲವು ಕ್ಷೇತ್ರಗಳಲ್ಲಿ ಹಲವು ವಿಭಾಗದಲ್ಲಿ ಕಾರ್ಯವನ್ನ ಮಾಡಿ ಬಂದಿರ್ತಕ್ಕಂತಹ ಅನುಭವಿಗಳು ಎಂಬತಕ್ಕಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಇದಕ್ಕೆ ಒಂದು ಸಹಾಯಕ ಆಗ್ತಕ್ಕಂಥ ಅಂಶ ಯಾವುದಂದ್ರೆ, ಯಾರಿಗಾದ್ರೂ ಒಂದು ವಿಭಾಗಕ್ಕಿಂತ ಹಲವು ವಿಭಾಗದ ಜ್ಞಾನವಿದ್ದರೆ, ವಿಶೇಷವಾಗಿ ಈ ಒಂದು ಜ್ಯೋತಿಷ್ ಶಾಸ್ತ್ರ ಆಗಿರ್ಬೋದು, ವೈಜ್ಞಾನಿಕವಾಗಿ ಕಂಡುಹಿಡಿತಕ್ಕಂಥದ್ದೇ ಆಗಿರ್ಬೋದು, ಶಾಸ್ತ್ರಗಳ ಅಧ್ಯಯನಗಳೇ ಆಗಿರ್ಬೋದು, ಅಥವಾ ಕಲೆ ಚಟುವಟಿಕೆ, ಶಿಲ್ಪಕಲೆಗಳನ್ನು ಕೆತ್ತನೆ, ಇಂತಹ ಭಿನ್ನ ಭಿನ್ನ ರೀತಿಯಾದಂಥ ವಿಭಾಗದ ಒಂದು ಐದಾರು ಕಲೆಗಳು ಮನುಷ್ಯನಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಈಗ ಅರವತ್ನಾಲ್ಕು ಕಲೆಗಳೇನಿದ್ದಾವೆ ಅದರಲ್ಲಿ ಕೆಲವು ಕಲೆಗಳು ಮನುಷ್ಯನಿಗಿದ್ದಂತಹ ಪಕ್ಷದಲ್ಲಿ ಒಂದು ವಿಶೇಷ. ಯಾಕೆ ಎಲ್ಲಾ ಮಕ್ಕಳು ಒಂದೇ ಸಮ ವಯಸ್ಸಲ್ಲಿರ್ತಾರೆ, ಯಾರು ಫಸ್ಟ್, ಎಲ್ಲರೂ ಫಸ್ಟ್ ರ್ಯಾಂಕ್ ಬರೋದಿಲ್ಲ. ಅದಕ್ಕೆ ಕಾರಣ ದೇಹದೊಳಗಿರ್ತಕ್ಕಂಥ ಆತ್ಮಗಳಲ್ಲಿನ ಭಿನ್ನತೆ, ಆತ್ಮಗಳ ಹಿಂದಿನ ಜನ್ಮದ ಅನುಭವ ಮತ್ತು ಆತ್ಮಗಳಿಗೆ ಲಭ್ಯವಾಗಿರ್ತಕ್ಕಂಥ ಜ್ಞಾನ ಆ ಕಾರಣದಿಂದ ಪಡೀಲಿಕ್ಕಾಗೋದಿಲ್ಲ. ಇಲ್ಲಿ ಒಬ್ಬ ಮನುಷ್ಯ ಸಾಮಾನ್ಯ ವಿಶೇಷ ಅನ್ಬೇಕಾದ್ರೆ ನಿಮಗೆ ಯಾವ ರೀತಿಯಾದಂಥ, ಬೇರೆಯವ್ರಿಗೆ ಹೋಲಿಸಿದ್ರೆ ಯಾವ ರೀತಿಯಾದಂತಹ ಹೆಚ್ಚಿನ ಮಟ್ಟದ ಜ್ಞಾನಗಳಿದೆ. ನೀವು ಬೇಕಾದ್ರೆ ಪತ್ರಿಕೆಗಳೆಲ್ಲ ನೋಡಿ, ನ್ಯೂಸ್ ಪೇಪರ್ಗಳಲ್ಲಿ ನೋಡಿ, ಒಬ್ಬ ವ್ಯಕ್ತಿಯ ಬಯೋಡೇಟಾವನ್ನ ನಾವು ನೋಡಿದಂತಹ ಪಕ್ಷದಲ್ಲಿ ಅಥವಾ ಬಯೋಗ್ರಫಿಯನ್ನ ನೋಡಿದಂತಹ ಪಕ್ಷದಲ್ಲಿ ಹಲವು ಕ್ಷೇತ್ರದಲ್ಲಿ ಕಾರ್ಯವೈಖರಿಯನ್ನು ಮಾಡ್ತಾರೆ, ಹಲವು ರೀತಿಯಾದಂಥ ಜ್ಞಾನ ಸಂಪಾದನೆ, ಶಕ್ತಿ ಸಂಪಾದನೆ ಉಳ್ಳವರಾಗಿರ್ತಾರೆ. ಅವರೆಲ್ಲರೂ ಕೂಡ ಏನು ಸಾಮಾನ್ಯವಾದಂತ ಆತ್ಮಗಳಲ್ಲ, ಇನ್ನು ಕಲಿತಿರ್ತಕ್ಕಂಥದ್ದು ಆತ್ಮ ಅಲ್ಲ, ಅವು ಸಾಕಷ್ಟು ಪ್ರಗತಿಯನ್ನ ಹೊಂದಿರ್ತಕ್ಕಂಥ ಆತ್ಮಗಳು ಮುಂಚಿನ ಜನ್ಮಗಳೆಲ್ಲ ಕಳ್ಕೊಂಡು ಬಂದಿರ್ತಾರೆ, ಅಲ್ಲಿ ಎಲ್ಲ ಜ್ಞಾನ ಸಂಗ್ರಹ ಮಾಡಿರ್ತಾರೆ. ಅದರಿಂದಾಗಿ ಚಿಕ್ಕ ವಯಸ್ಸಿನ ಆತ್ಮಗಳು, ದೊಡ್ಡ ವಯಸ್ಸಿನ ಯೌವನದ ಆತ್ಮಗಳು, ಈಗ ನಾವೇನು ಒಂದೊಂದು ಹಂತವನ್ನ ಲೆಕ್ಕ ಹಾಕೋತೀವಿ, ಸೂರ್ಯದೇವ ಹೇಗಿದೆ ಹಾಗೆ ಸೂರ್ಯದೇವನು ಕೂಡ ಇದೇ ರೀತಿಯಾಗಿ ಬೇರೆ ಬೇರೆ ಬ್ರಹ್ಮಾಂಡಗಳಲ್ಲಿ ಚಿಕ್ಕ ಬ್ರ ಚಿಕ್ಕ ಸೂರ್ಯ, ಮಗುವಿನ ಶಿಶುವಿನ ರೂಪದ ಸೂರ್ಯ, ಆ ಯೌವನದ ಸೂರ್ಯ, ಬಾಲ್ಯದ ಸೂರ್ಯ, ಪ್ರೌಢಾವಸ್ಥೆಯ ಸೂರ್ಯ, ಇನ್ನು ಅದಕ್ಕಿಂತ ಹೆಚ್ಚಿನ ವಯಸ್ಸಾಗಿರ್ತಕ್ಕಂಥ ಸೂರ್ಯ, ಆ ಈ ರೀತಿಯಾಗೆಲ್ಲ ಕೂಡ ಸೂರ್ಯದೇವ ಹೇಗಿದೆಯಾ ಹಾಗೆ ನಾವು ಆತ್ಮಗಳು, ನಾವು ಅವ್ರ ಸಂತಾನ. ಇದೇ ಉದ್ದೇಶಕ್ಕೋಸ್ಕರ ಆಧ್ಯಾತ್ಮಿಕ ವಿಷಯಗಳಿರ್ತಕ್ಕಂಥದ್ದು. ಶಂಕರ್ ಎಂಬತಕ್ಕಂಥದ್ದು ಕಮೆಂಟ್ ಮಾಡಿದ್ದಾರೆ. ಆ ನಮಸ್ಕಾರ, ಧರ್ಮದ ಸೂಕ್ಷ್ಮ ವಿಚಾರಗಳು ನಿಮ್ಮಿಂದ ಲಭ್ಯ ಆಗ್ತಾ ಇದೆ, ನೀವು ಕೊಡುವ ಉತ್ತರಗಳು ನನ್ನ ಮನಸ್ಸಿನಲ್ಲಿ ಇದ್ದ ಸಂದೇಹಗಳು ಪರಿಹಾರ ಆಗ್ತಿದೆ, ನಿಮಗೆ ಧನ್ಯವಾದ. ಹಾ, ಈ ಒಂದು ಜ್ಞಾನದ ವಿಷಯಗಳು, ಆಂತರಿಕ ವಿಷಯಗಳು ಪುಸ್ತಕದಲ್ಲಿ ಇತ್ಯಾದಿ ಕಡೆ ಲಭ್ಯ ಆಗೋದಿಲ್ಲ. ಯಾರು ಜ್ಞಾನ ಜ್ಯೋತಿ ಇರ್ತಾರೋ, ಅಂದ್ರೆ ದೇಹದ ರೂಪದಲ್ಲಿ ಜ್ಞಾನವಂತರಿರ್ತಾರೆ, ದೈವದ ಅನುಗ್ರಹ ಪಡೆದಿರ್ತಾರೆ, ಅವರಿಗೆ ಆಂತರಿಕ ವಿಷಯಗಳು ಲಭ್ಯ ಆಗ್ಲಿಕ್ಕೆ ಸಾಧ್ಯ ಆಗಿರುತ್ತೆ. ಇದೆಲ್ಲರಿಗೂ ಕೂಡ ಪ್ರಚಾರ ಪ್ರಸಾರವನ್ನು ಅವಶ್ಯವಾಗಿ ನೀವು ಕೂಡ ಮಾಡಿ, ಎಲ್ಲ ಮನುಷ್ಯರೇ, ಎಲ್ಲ ಆತ್ಮಗಳೇ, ಎಲ್ಲರೂ ಕೂಡ ತಿಳಿಲಿ, ಎಲ್ಲರಿಗೂ ಗೊತ್ತಾಗ್ಲಿ ವಿಷಯಗಳು ಏನು ಅಂತ. ಯಾಕೆಂದ್ರೆ ಮೇಲ್ನೋಟದಲ್ಲಿ ಭೂಮಂಡಲದಲ್ಲಿ ಏನ್ ಮಳೆ, ಗಾಳಿ, ಬೆಳಕು, ಭೂಮಿ, ಹಣ, ಆ ಮದುವೆ, ಜೀವನ, ಮನೆ, ಗಾಡಿ, ಆ ಸ್ಥಾನಮಾನ, ಅಂತಸ್ತು ಇಷ್ಟನ್ನು ಮಾತ್ರ ಏನ್ ನೋಡ್ತಾ ಇದ್ದಾರೆ ಅದನ್ನು ಬಿಟ್ಟು ತನ್ನನ್ನು ತಾನು ಆಧ್ಯಾತ್ಮಿಕವಾಗಿಯೂ ಕೂಡ ನೋಡ್ಲಿ. ಹಾಗಾಗಿ ವಿಷಯಗಳನ್ನ ಪ್ರಚಾರ ಪ್ರಸಾರ ಮಾಡಿ ವಿಷಯಗಳು ಜನಗಳಿಗೆ ಲಭ್ಯ ಆಗ್ಲಿ ಅಂತ ಹೇಳ್ತಾ, ಇದೆಲ್ಲ ದೈವದ ಅನುಗ್ರಹ, ನಾನೊಂದು ನಿಮಿತ್ತ ಮಾತ್ರ, ನಾನು ನಿಮ್ಮಂತೆ ಮನುಷ್ಯಳು. ಆ ದೈವದ ಕೃಪೆ ಹೇಗೆ ಲಭ್ಯ ಆಗುತ್ತೋ, ಯಾವ ವಿಷಯಗಳನ್ನ ಮಿದುಳಲ್ಲಿ ತುಂಬ್ತಾರೋ, ನುಡಿಯಲ್ಲಿ ನುಡಿಸ್ತಾರೋ, ಆ ಶಾರದಾ ಮಾತೆ ಸರಸ್ವತಿ ತಾಯಿ ಏನ್ ವಾಣಿಯನ್ನ ಕೊಡ್ತಾಳೋ ಅವು ಇಲ್ಲಿ ಬೆಳಕಿಗೆ ಬರ್ತಾ ಮತ್ತು ಹೊರಗಡೆ ಉತ್ಪನ್ನವಾಗಿ ಹೊರಗಡೆ ಬರ್ತಾ. ಅದೆಲ್ಲ ದೈವ ಕೃಪೆ, ನೀವು ಅವರಿಗೆ thanks ಹೇಳಿ, ನಾನೊಂದು ನಿಮಿತ್ತ ಅಷ್ಟೇ. ಆ ಆದ್ರೂ ನಿಮ್ಗೆಲ್ಲ ಇದೆಲ್ಲ ಒಂದು ಸಹಾಯಕ ಆಗತ್ತೆ ಅಂದ್ರೆ ಅದು ತಾಯಿಯ ಅನುಗ್ರಹ. ಹಾ ನೀವೆಲ್ಲ ಭಾಗ್ಯವಂತರು, ಇಂಥ ವಿಷಯಗಳೆಲ್ಲ ತಾಯಿ ಕೃಪೆಗೆ ಒಂದು ಪಾತ್ರ ಆಗೋದಕ್ಕೆ ಅಥವಾ ಆ ವಿಷಯಗಳನ್ನ ಕೇಳಲಿಕ್ಕೆ ನೀವೆಲ್ಲ ಅದೃಷ್ಟವನ್ನು ಮಾಡಿರ್ತಕ್ಕಂಥದ್ದೇ ಹೌದು. ಎಲ್ಲರೂ ಅದೃಷ್ಟವಂತರೇ. ಭೂಮಂಡಲದಲ್ಲಿ ದೈವದ ಕೃಪೆಯಿಂದ ಹುಟ್ಟಿದ ಒಳ್ಳೆಯವರು ಕೆಟ್ಟವರು ಹೇಗಿರ್ತಾರೆ ಎಂತಿರ್ತಾರೋ, ನಷ್ಟ ಮಾಡ್ಕೊಳ್ಳೋರು ಅವ್ರವ್ರ ಶಕ್ತಿ ಅನುಸಾರವಾಗಿ ಅವರವರೇ ನಷ್ಟ ಮಾಡ್ಕೊಳ್ಳೋದೇ ವಿನ ಬೇರೆ ಏನ ಎಲ್ಲ. ಆದ್ರೂ ಒಳ್ಳೆತನಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ಪ್ರಾಶಸ್ತ್ಯತೆ ಸಂಪೂರ್ಣವಾಗಿ ಕೊಡಬೇಕು ಅನ್ನೋದು ನನ್ನ ಮತ. ಮುಂದುವರಿಯೋಣ. ಇದರಲ್ಲಿ ವಿಶೇಷವಾದಂತಹ ನಿಮ್ಗೆ ಹಲವು ವಿಭಾಗದ ಶಾಸ್ತ್ರಗಳ ಜ್ಞಾನ ಇದ್ರೆ, ಈಗ ಒಂದು ಮಡಕೆ ಮಾಡ್ತಕ್ಕಂಥದ್ದು, ಕುಡಿಕೆ ಮಾಡ್ತಕ್ಕಂಥದ್ದು, ಹೂ ಹೂ ಹೂನ ಇರ್ತಕ್ಕಂಥ ಹೂದಾನಿ, ಎಸ್ ಹೂದಾನಿ ಅಂತ ಮಾಡ್ತಾರಲ್ಲ, ಆ ಥರದ ನೀವು ಮಾಡ್ತಕ್ಕಂಥದ್ದು ಕಲೆ ಚಟುವಟಿಕೆ ಅಥವಾ ಇತ್ಯಾದಿ ಶಾಸ್ತ್ರಗಳ ಜ್ಞಾನ, ಆ ಒಂದು ಕ್ರೀಡೆಗೆ ಸಂಬಂಧಪಟ್ಟಂತೆ ಆಟ, ಅದರಲ್ಲಿ ಅಷ್ಟೊಂದು ನಿಮಗೆ ಪಾರ ಇದು ಪರಿಣಿತಿಯನ್ನ ನೀವು ಹೊಂದಿದ್ರೆ, ಆ ಕಲೆಗಳಲ್ಲಿ ಈ ರೀತಿಯಾಗಿ ಚಿತ್ರ ಮಾಧ್ಯಮಗಳಲ್ಲಿ ನಿಮ್ಮದೇ ಆದಂಥ ಒಂದು ಹಲವು ವಿಭಾಗಗಳ ಜ್ಞಾನ ಸಂಕಲನ ನಿಮ್ಗಿದ್ರೆ, ಕತೆಗಳನ್ನ ಬರಿತಕ್ಕಂಥದ್ದು, ಕ ಕವನವನ್ನ ಬರಿತಕ್ಕಂಥದ್ದು, ಆ ಈ ತರ ನಿಮ್ಮಲ್ಲಿ ಒಂದು ಕವಿತ್ವ ಇದ್ರೆ, ಆ ಹಲವು ವಿಭಾಗಗಳ ಜ್ಞಾನ ಏನಾದ್ರೂ ನಿಮ್ಗೆ ಇದ್ದಂಥ ಪಕ್ಷದಲ್ಲಿ ನೀವು ಸಾಮಾನ್ಯ ಅಂತ ನಿಮ್ಮನ್ನ ನೀವು ತಿಳ್ಕೋಬಾರ್ದು. ಇದೆಲ್ಲ ಆ ಹೆಚ್ಚಿನ ಅಧ್ಯಯನವನ್ನ ಮಾಡಿರ್ತಕ್ಕಂಥ, ಅನುಭವವನ್ನು ಪಡೆದಿರ್ತಕ್ಕಂಥ ಆತ್ಮದ ಲಕ್ಷಣಗಳಾಗಿರ್ತಾವೆ. ಅದರಿಂದಾಗಿ ಆತ್ಮಗಳಲ್ಲಿ, ದೇಹದಲ್ಲಿ ಮನುಷ್ಯ ರೂಪದಲ್ಲಿ ಹೆಣ್ಣು ಗಂಡು ಯಾರು ಯಾವ್ಯಾವ್ದೋ ರೂಪದಲ್ಲಿ ಹೆಣ್ಣು ಗಂಡು ಎರಡೇ ಇರೋದು, ಯಾವ ವಯಸ್ಸಿನವರಾರು ಆಗಿರ್ಲಿ, ಈಗ ಹುಟ್ಟೋರಾದ್ರೂ ಸರಿ, ಸಾಯ್ತಕ್ಕಂಥವ್ರಾದ್ರೂ ಸರಿ, ಆತ್ಮಗಳನ್ನ ಆಂತರಿಕವಾಗಿ ಆತ್ಮಗಳನ್ನ ನೀವು ನೋಡಿದ್ರೆ ಅವುಗಳಿಗೆ ಒಂದಕ್ಕಿಂತ ಅಲ್ಲ ಹಲವು ಬೇಕು. ಇದ್ರಲ್ಲಿ ಒಂದಕ್ಕಿಂತ ಎರಡು ಸಾಮಾನ್ಯವಾಗಿ ಇರ್ತಾವೆ ಯಾರಿಗಾದ್ರೂ. ಆದ್ರೆ ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು ಎಲ್ಲಾ ರಂಗಗಳಲ್ಲೂ ಕೂಡ ಒಂದ್ ರೀತಿಯಾಗಿ ಪರಿಣಿತಿಯನ್ನು ಹೊಂದಿರ್ತಾರೆ, ತರಬೇತಿಯನ್ನು ಹೊಂದಿರ್ತಾರೆ ಅನ್ನೋ ರೀತಿಯ ಕಾರ್ಯ ಮಾಡ್ತಾರೆ, ಯಶಸ್ಸಾಗ್ತಾರೆ. ಆ ರೀತಿಯಾಗಿದ್ರೆ ಈಗ ನಿಮ್ ನೆನ್ಪಿರ್ಲಿ, ಸಂಸಾರವನ್ನ ಮಾಡ್ಕೊಳ್ತಕ್ಕಂಥದ್ದು ಕೂಡ ಒಂದು ಜ್ಞಾನ, ಕಲೆ. ಆ ಕಲೆ ಗೊತ್ತಿಲ್ಲದೇ ಎಷ್ಟು ಜನ ಹೊಡೆದಾಡ್ಕೊಂಡು ಜೀವನನ ಹಾಳು ಮಾಡ್ಕೋತಾ ಇದ್ದಾರೆ. ಇದೆಲ್ಲ ಜ್ಞಾನ, ಇದೊಂದು ಕಲೆ, ಜ್ಞಾನ ಇದು. ಹಾಗಾಗಿ ನಾವು ಸಂಸಾರ ಮಾಡ್ಕೊಂಡು ನಮ್ಗೇನು ಯಾವ ವಿದ್ಯೆ ಗೊತ್ತು, ಇವ್ರು ಹೇಳ್ತಾರೆ ಬರೀ ಅಂತ ನಿಮ್ಗೆ ಅನ್ಸ್ಬೋದು. ಹಾಗಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಒಬ್ಬ ಯಶಸ್ಸಾಗ್ಬೇಕಂತಂದ್ರೆ ಅದಕ್ಕೆ ಜ್ಞಾನ ಬೇಕು, ಜೊತೆಗೆ ದೈವದ ಅನುಗ್ರಹ ಅವಶ್ಯವಾಗಿ ಬೇಕು. ಹೀಗೆ ನೀವು ಹಲವು ವಿಭಾಗಗಳಲ್ಲಿ ಭಿನ್ನ ಭಿನ್ನ ರೀತಿಯಾದಂತಹ ಜ್ಞಾನವನ್ನ ಹೊಂದಿದ್ರೆ, ಅದು ಚಿಕಿತ್ಸಾ ಮಾಧ್ಯಮ ಆಗಿರ್ಬೋದು, ಹಾಗೆಯೇ ಭೌಗೋಳಿಕ ಮಾಧ್ಯಮದಲ್ಲಿ ಜ್ಞಾನ ಆಗಿರ್ಬೋದು, ತಾಂತ್ರಿಕ ತಾಂತ್ರಿಕ ಅಂದ್ರೆ ಆತಾಂತ್ರಿಕ ಅಲ್ಲ, ಟೆಕ್ನಾಲಜಿ, ಆ ಮಾಧ್ಯಮದಲ್ಲಿ ಪರಿಣಿತಿ, ಶಾಸ್ತ್ರಗಳ ಅಧ್ಯಯನದಲ್ಲಿ ಪರಿಣಿತಿ, ಮಂತ್ರಗಳ ಅಧ್ಯಯನದಲ್ಲಿ ಪರಿಣಿತಿ, ಮಂತ್ರಗಳನ್ನ ತಿಳಿಯೋದ್ರ ಬಗ್ಗೆ, ಅಥವಾ ವಿಶೇಷವಾದಂಥ ಕತೆ ಕವನ ಈ ಥರ ಏನು ಸಂಕಲನಗಳನ್ನ ಬಳೆ ಬರೀತಕ್ಕಂಥದ್ದು, ಮತ್ತೆ ಲೆಕ್ಕಾಚಾರ ಇತ್ಯಾದಿ ವಿಷಯಗಳು ಎಷ್ಟೆಷ್ಟು ವಿಭಾಗಗಳಿದ್ದಾವೆ ನೋಡಿ. ಅದರಲ್ಲಿ ಹಲವು ವಿಭಾಗಗಳಲ್ಲಿ ನಿಮಗೆ ತಿಳುವಳಿಕೆ ಇದೆ, ಯಶಸ್ಸನ್ನು ನೀವು ಪಡೆಯಬಲ್ಲಿರಿ ಅಂತ ಜ್ಞಾನ ಇದೆ, ನಿಮ್ಮಲ್ಲಿ ವಿಶೇಷವಾದಂಥ ಶಕ್ತಿ ಇದೆ, ಆತ್ಮದ ಬಲ ಇದೆ. ಅದರಿಂದಾಗಿ ನಾನು ಯಾರು ಸಾಮಾನ್ಯ ಅಲ್ಲ, ನನ್ನ ಪೂರ್ವ ಜನ್ಮದಲ್ಲಿ ಪರಿಣಿತಿಯನ್ನು ಹೊಂದಿದ್ದೇನೆ ಅಂತಕ್ಕಂಥ ನಿಶ್ಚಯಕ್ಕೆ ಬಂದು ಮುಂದೆ ನಿಮ್ಮನ್ನು ನೀವು ದೃಢತ್ವದಿಂದ ಇಟ್ಕೊಂಡು ಮುಂದೆ ಸಾಕ್ತಕ್ಕಂಥ ಕಾರ್ಯವನ್ನು ಮಾಡಿ. ಹೆಣ್ಮಕ್ಳು ಗಂಡ್ಮಕ್ಳು ಯಾರೇ ಆಗಿರಲಿ, ಇನ್ನು ಯಾರು ಆ ರೀತಿಯಾಗಿಲ್ಲ, ನೀವು ಈ ಜೀವನ ಈ ಜೀವನ ಅನುಭವ, ಈ ಅನುಭವನ ತಗೊಳ್ಳಿ. ಈ ಅನುಭವನ ತಗೊಂಡು ನಿಮ್ಮಲ್ಲಿ ನೀವು ಒಂದು ಪರಿಣಿತಿಯನ್ನು ಪಡ್ಕೊಂಡು ಯಶಸ್ಸಿನತ್ತ ಸಾಕ್ತಾ ಬನ್ನಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನೆಗೆಟಿವಿಟಿ, ಆತ್ಮಗಳ ಸಮಸ್ಯೆ ಇದೆ, ಧೂಪದ ಪೌಡರ್ ಇತ್ಯಾದಿಗೆ ಇನ್ನೊಂದು ವಿಡಿಯೋದ ಅಂತಿಮ ಭಾಗದಲ್ಲಿ ಇರ್ತವೆ ವಿಷಯಗಳು, ಕೇಳ್ತಿಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿ.